ಈ ದಿನ ನಮ್ಮ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ನಮ್ಮ ತಾಲೂಕಿನಲ್ಲಿ ಅದ್ದೂರಿಯಾಗಿ ಎಲ್ಲಾ ಗ್ರಾಮ ಪಂಚಾಯತ್ಗಳಿಂದನೂ ಪಲ್ಲಕ್ಕಿಗಳು ಬರ್ತಾ ಇರೋದ್ರಿಂದ ಆ ಭಗವಂತನ ಕೃಪೆ, ಆಶೀರ್ವಾದ, ಆ ಯಪ್ಪನ ಅನುಗ್ರಹ ನಮ್ಮ ತಾಲೂಕಿನ ಎಲ್ಲಾ ಜನತೆಗೆ ಇರಬೇಕು. ಹಾಗೂ ಸದಾ ಒಳ್ಳೆ ಮಳೆ ಬೆಳೆ ಆಗೋ ತರ ಆ ಭಗವಂತ ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡಬೇಕಾಗಿ ನಾವು ಆ ಭಗವಂತನಲ್ಲಿ ಎಲ್ಲರೂ ನಾವು ಪ್ರಾರ್ಥಿಸ್ಕೊಳ್ಳೋಣ ಫಸ್ಟ್. ಅದೇ ರೀತಿ ಎಲ್ಲಾ ನಮ್ಮ ತಾಲೂಕಿನ ಜನತೆಗೆ ನಮ್ಮ ಗೋಕುಲಾಷ್ಟಮಿಯ ಶುಭಾಶಯಗಳನ್ನು ತಿಳಿಸುತ್ತಾ ನಾವು ಈ ಮೂಲಕ ಈ ಕೆ ಎಸ್ ಆರ್ ಸಿ ಮತ್ತು ಬಿ ಎಂ ಟಿ ಸಿ ಯಾದವ ನೌಕರರ ಸಂಘದ ವತಿಯಿಂದ ಈ ನಮ್ಮ ಈ ಮುಳಬಾಗಿಲ ಘಟಕದಲ್ಲಿ ಮುಳಬಾಗಿಲ ಘಟಕದಲ್ಲಿ ಈ ಒಂದು ಪಲ್ಲಕ್ಕಿಯನ್ನು ಕಟ್ಟಿ ನಾವು ಈ ತರ ಹೊರಗಡೆ ನಾವು ಮೆರವಣಿಗೆ ಹೋಗೋದಕ್ಕೆ ನಮ್ಮ ಮುಳಬಾಗಿಲ ಘಟಕದಲ್ಲಿರ್ತಕ್ಕಂಥ ವ್ಯವಸ್ಥಾಪಕರಾಗಲಿ, ಮುಳಬಾಗಿಲ ಘಟಕದಲ್ಲಿರ್ತಕ್ಕಂಥ ಎಲ್ಲಾ ನೌಕರರು, ಎಲ್ಲಾ ವರ್ಗದ ನೌಕರರು ಹಾಗೂ ಆ, ಸಿಬ್ಬಂದಿ ವರ್ಗದವರು ಎಲ್ಲರೂ ಸಹಕಾರ ನೀಡಿರೋದ್ರಿಂದ ನಮಗೆ ತುಂಬಾ ಅನುಕೂಲವಾಗಿರುತ್ತದೆ ಹಾಗೂ ನಮಗೆ ಸುಖಕರವಾಗಿ ಇವೆಲ್ಲ ಮಾಡಲಿಕ್ಕೆ ನಮಗೆ ಒಂದು ಸಹಾಯವಾಗಿರುತ್ತದೆ. ಆದ ಕಾರಣ ನಮ್ಮ ಎಲ್ಲಾ ಸಮ ಘಟಕದ ನೌಕರರಿಗೂ, ಅಧಿಕಾರ ವರ್ಗದವರಿಗೂ, ಎಲ್ಲರಿಗೂ ನಮ್ಮ ಈ ಶ್ರೀಕೃಷ್ಣ ಪ- ಪರಮಾತ್ಮನ ಕೃಪೆ ಇರಬೇಕು ಹಾಗೂ ನಮ್ಮ ಘಟಕವು ಒಳ್ಳೆ ಅಭಿವೃದ್ಧಿ ಹೊಂದು ಒಳ್ಳೆ ಉನ್ನತ ಸ್ಥಾನಕ್ಕೆ ಬಂದು ನಮ್ಮ ಏನು ಈ ಕರ್ನಾಟಕದಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಅಂತ ಒಂದು ಸಂಸ್ಥೆಗಳು ಏನಿದೆಯೋ ಈ ನಾಲ್ಕು ಸಂಸ್ಥೆಗಳು ಮುಂದುವರಿಸಬೇಕು, ಮುಂದೆ ಬರಬೇಕೆಂದು ನಮ್ಮ ಶ್ರೀಕೃಷ್ಣ ಪರಮಾತ್ಮ ಆಶಿಸ್ತೇವೆ. ಎಲ್ಲಾ ನೌಕರರಿಗೂ ಆ ಭಗವಂತನು ಒಳ್ಳೆ ಆರೋಗ್ಯ, ಐಶ್ವರ್ಯ, ಆಯುಷ್ಯ ಕೊಟ್ಟು ನಮ್ಮ ನ- ನೌಕರರನ್ನು ಒಳ್ಳೆ ದಾರಿಯಲ್ಲಿ ಒಳ್ಳೆ ಸುಖಕರವಾಗಿ, ಸುಗಮವಾಗಿ ಅವರ ಕುಟುಂಬಗಳನ್ನು ಆ, ಕುಟುಂಬಗಳಿಗೆ ಒಂದು ಆ, ಆಯುಷ್, ಆರೋಗ್ಯ, ಐಶ್ವರ್ಯ ಕೊಡ್ಬೇಕು, ಕೊಡಲಿ ಎಂದು ತಮ್ಮಲ್ಲಿ ಈ ಮನವಿ ಮಾಡಿಕೊಳ್ಳುತ್ತೇನೆ.
ನಮ್ಮ ಮುಳಬಾಗಿಲು ಘಟಕದಲ್ಲಿ ಬಿ ಎಂ ಟಿ ಸಿ ಅವರು ಮತ್ತು ಕೆ ಎಸ್ ಆರ್ ಟಿ ಸೇರಿ ಇವತ್ತು ಮುಳಬಾಗಿಲು ಘಟಕದಲ್ಲಿ ನಮ್ಮ ಜ- ಶ್ರೀಕೃಷ್ಣ ಜನ್ಮಾಷ್ಟಮಿ ಜಯಂತಿಯನ್ನು ಅತಿ ಅದ್ದೂರಿಯಿಂದ ಮಾಡಿರ್ತಾರೆ. ಮತ್ತು ಬೆಳಗ್ಗೆಯಿಂದ ತಿಂಡಿ ತಿನಿಸುಗಳನ್ನೆಲ್ಲ ಕೊಟ್ಟಿದ್ದಾರೆ. ಮತ್ತೆ ಮಧ್ಯಾಹ್ನ ಕೂಡ ಆ, ಇದೇ ತಿಂಡಿ ಕೊಟ್ಟು ಹೋಗಿ ಮೆರವಣಿಗೆ ಮಾಡಿಕೊಂಡು ಮತ್ತೆ ಘಟಕಕ್ಕೆ ಬರಬೇಕು ಅಂತ ಮನವಿ ಮಾಡಿಕೊಳ್ಳುತ್ತಿದ್ದೇನೆ.